ನಮ್ ಗುಂಪು ಎಲ್ಲರಿಗೂ ತೋರ್ಸು ಮಚ್ಚ.
ಎಲ್ಲಿ ನೋಡು Namrata Gowda, ಸೇ ಹಾಯ್. ಏ ಎಲಪೆ ಇಶಾನಿ. ಏ ಇಲ್ಲಿ ನೋಡು ಬುಲೆಟ್.
Bullet bullet.
ಯಶಸ್ವಿಯಾದ Bigboss season 10 ನಲ್ಲಿ ಒಂದು ಗ್ಯಾಂಗ್, ಒಂದು ಗುಂಪು ಅಂತಾನೆ ಫೇಮಸ್ ಆಗಿದ್ದು ವಿನಯ್ ಅಂಡ್ ಗ್ಯಾಂಗ್. ಇದರಲ್ಲಿ ಮೈಕೆಲ್ ಇದ್ರು, Namrata ಇದ್ರು, ಹಾಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟ ಪವಿ ಪೂವಪ್ಪ ಕೂಡ ಇದ್ರು. ಹಾಗೇನೆ ಬುಲೆಟ್, Rakshak Bullet ಕೂಡ ಸ್ಟಾರ್ಟಿಂಗಲ್ಲೇ ಬಂದರೂ ಕೂಡ ಕೆಲವೇ ದಿನಗಳಲ್ಲಿ ವಿನಯ್ ಗ್ಯಾಂಗ್ ಜೊತೆ ಕ್ಲೋಸ್ ಆಗಿದ್ರು. ಇನ್ನು ಇಶಾನಿ ಕೂಡ ಇದ್ರು. ಈ ಗ್ಯಾಂಗ್ ಹೊರಗಡೆ ಬಂದ ಮೇಲೆ ಕೂಡ ಜೊತೆಯಾಗಿ ಫ್ರೆಂಡ್ಲಿ ಆಗಿ ಸುತ್ತಾಟ ಮಾಡ್ತಾ ಇದ್ದಾರೆ. ಅಲ್ಲಲ್ಲಿ ಸಿಗ್ತಾ ಒಂದು ಗೆಟ್ ಟುಗೆದರ್ ಥರ ಮಾಡ್ತಾ ಇದ್ದಾರೆ. ಅಂಥದ್ದೊಂದು ವ್ಲಾಗನ್ನು ಮೈಕಲ್ ಮಾಡಿದ್ದಾರೆ. ಆ ಮೈಕಲ್ ವ್ಲಾಗಲ್ಲಿ ನಮ್ಮ ಗುಂಪು ತೋರಿಸು ಅಂತ ಹೇಳಿ ವಿನಯ್ ಹೇಳ್ತಾರೆ. ಹಾಗೆಯೇ ಇಡೀ ಗುಂಪು ಪಾರ್ಟಿ ಮಾಡ್ಕೊಂಡು ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ. ಈಗ ಈ ವಿನಯ್ ಅಂಡ್ ಗ್ಯಾಂಗನ್ನು ಇಷ್ಟಪಡ್ತಾ ಇದ್ದವರು ವಿನಯ್ ಫಿನಾಲೆಗೆ ಟಾಪ್ 2 ಅಲ್ಲಿ ಇರಬೇಕಾಗಿತ್ತು, ವಿನ್ನರ್ ಆಗಬೇಕಿತ್ತು ಅಂತ ಹೇಳಿ ತುಂಬ ಜನ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರಿಗೆ ವೋಟ್ ಮಾಡಿದ್ರು. ಹಾಗೇನೆ ಅವರು ವಿನ್ನರ್ ಆಗದಿದ್ದಾಗ ಬೇಜಾರು ಕೂಡ ಮಾಡ್ಕೊಂಡಿದ್ರು. ಅವರೆಲ್ಲರೂ ಕೂಡ ಈಗ ವಿನಯ್ ಗ್ಯಾಂಗ್ ಮತ್ತೆ ಒಟ್ಟಾಗಿರೋದನ್ನ ನೋಡಿ ಖುಷಿ ಪಡ್ತಾ ಇದ್ದಾರೆ. ಹಾಗೇನೆ ಈ ಗ್ಯಾಂಗ್ ಯಾವಾಗಲೂ ಒಟ್ಟಾಗಿರಲಿ, ಒಗ್ಗಟ್ಟಾಗಿರಲಿ ಅಂತ ಹೇಳ್ತಾ ಇದ್ದಾರೆ.